ನಮಸ್ಕಾರ ಮತ್ತೆ ಎಲ್ಲರೂ ಹೇಗಿದ್ದೀರಾ? ಮತ್ತೆ ಇವತ್ತು ಹೊಸ ಹೊಸ ಬ್ಲಾಗ್ಗೆ ಸ್ವಾಗತ. ಮತ್ತೆ ಮತ್ತೆ ನಮ್ಮ ಚಾನಲ್ಗೆ ಯಾರು ಶೇರ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಕಡೆ ತನಕ ನೋಡಿ, ಅದರಲ್ಲೂ ಇದಾವೆ ಎಂಟರ್ಟೈನ್ಮೆಂಟ್ ಎಲ್ಲ ನಿಮಗೆ. ಬನ್ನಿ. ಮತ್ತೆ ಇವತ್ತೊಂದು ಮದುವೆ ಇದೆ, ರಿಸೆಪ್ಷನ್ ಇದೆ ಇವತ್ತು. ರಿಸೆಪ್ಷನ್ಗೆ ಹೋಗ್ಬೇಕು. ಎಲ್ಲಿ ಅಂತ ನಾನು ತೋರಿಸ್ತೀನಿ. ಇಲ್ಲಿ ಇಲ್ಲಿಂದ ನನ್ನ ಮನೆಯಿಂದ ಒಂದು ಒನ್ ಟ್ವೆಂಟಿ ಕಿಲೋಮೀಟರ್. ಬಟ್ ಇವಾಗ ಸಮಯ ಆಗಿದೆ ತ್ರೀ ಟ್ವೆಂಟಿ. ಇವಾಗೆಲ್ಲ ಫ್ರೆಶ್ ಅಪ್ ಆಗಿ ಮತ್ತು ಮದುವೆ ರೆಡಿ ಆಗಿಬಿಟ್ಟು ಹೋಗ್ತೀನಿ ಗಾಡಿ ಮೇಲೆ. ನಾನು ನಮ್ಮದು ಫ್ರೆಂಡ್ ಇನ್ನೊಬ್ರು ಇದ್ದಾರೆ, ಅವ್ರ ಜೊತೆ ಹೋಗ್ಬೇಕು ಮದುವೆಗೆ ಇವತ್ತು ಗೋರಿಬಿದ್ನೂರಿಗೆ. ಆಗುತ್ತೆ ಒಂದು forty
ये लोग कहां से आते हैं ये?
one twenty five kilometre. ಇವಾಗ ನಾಲ್ಕು ಗಂಟೆ ಬಿಟ್ಟರು ಏಳುವರೆ ಗಂಟೆ ಟೈಮ್ ಇಟ್ಕೊಂಡಿದ್ದೀವಿ ಅಲ್ಲಿಗೆ ಹೋಗಿ ರೀಚ್ ಆಗೋದು. ಸರಿ ಹೋಗೋಣ ಮತ್ತೆ. ರೆಡಿ ಆಗಿಬಿಡುತ್ತೆ, ನಾನು ರೆಡಿ ಆಗ್ತೀನಿ, ರೆಡಿ ಆಗಿಬಿಟ್ಟು ಹೋಗೋಣ. ವಿಭೂತಿ ಹಚ್ಚಲೇಬೇಕು. ವಿಭೂತಿ ಹಚ್ಚಿಲ್ಲ ಅಂತಂದ್ರೆ ಮಾರಿ ಒಂಥರ ಕಾಣಿಸ್ತದ. ಇವಾಗ ಹಚ್ಚಿದ ಮೇಲೆ ಎಷ್ಟು ಲಕ್ಷಣ ಬರ್ತದೆ ಮಾರಿ, ಒಂಥರ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಬೆಳಗ್ಗೆ ಮತ್ತು ಈವ್ನಿಂಗ್ ಎರಡು ಟೈಮ್ ಫಿಕ್ಸ್ ನನಗೆ. ಹಚ್ಬಿಟ್ಟು ಹೋಗ್ಬಿಟ್ರೆ ಮುಗೀತು, ಎಲ್ಲಾದರೂ ಹೋಗಿ ಹೇಗಾದ್ರು. ಬಟ್ ಮನೆ ಬಂದ್ಮೇಲೆ ಮಾರಿ ತೊಳೆದ್ಮೇಲೆ ಹಚ್ಚಲೇಬೇಕು. ನೋಡಿ ಇವಾಗ ಹೆಂಗೆ ಕಾಣಿಸ್ತಾ ಇದೆ ಮರಿ. ರೆಡಿಗೇನೆ ರೆಡಿಗಿದ್ದೀನಿ. ಮತ್ತು ಇವಾಗ ಹೋಗೋಕ್ಕೆ ಬ್ಯಾಗ್ ರೆಡಿ ಮಾಡ್ತೀನಿ. ಒಂದು ಬ್ಯಾಗ್ ತೋರಿಸ್ತೀನಿ ಹೆಂಗೆ ಬ್ಯಾಗ್ ಸಿಂಪಲ್ ಆಗಿದೆ. ಇದು ನಮ್ಮ ಅಣ್ಣನ ಹತ್ರ ಇತ್ತು. ಅವಾಗ ನಮ್ಮ ಅಣ್ಣ ಅಕ್ಕ ಬಂದಾಗ ಕೊಟ್ಟಿದ್ದೆ. ಸುಮ್ಮನೆ ಏನಾದ್ರು ಎಲ್ಲಿಗಾದ್ರೂ ಹೊರಗಡೆ ಹೋದಾಗ ಹಾಕೊಂಡು ಹೋಗತ್ತೆ. ಇವಾಗ ಇದ್ರಲ್ಲಿ ನಾನು ಒಂದು ಚಾರ್ಜರು, ನಂದು ಮೈಕು ಮತ್ತು ನಂದೊಂದು ಜರ್ಕಿನ್ ಹಾಕ್ತೀನಿ, ರೈನ್ ಕೋಟ್. ಯಾರಿಗೂ ನಾ ಬೆಂಗಳೂರಿನಾಗ ಯಾವಾಗ ಮಳೆ ಬರುತ್ತೆ ಯಾವಾಗ ಏನಂತ ಗೊತ್ತೇ ಇಲ್ಲ. ಸುಮ್ಮನೆ ಯಾಕೆ ನಿನ್ನೆನೂ ಮಳೆ ಬಂತು, ಮೊನ್ನೆನೂ ಮಳೆ ಬಂತು, ಇವತ್ತು ಬಿಸಿಲು ಅದ ಆಲ್ಮೋಸ್ಟ್ ಅಂದ್ಕೊಂಡಿದ್ದೀನಿ. ಬಟ್ ಬರಾಗ ಹೋಗಿ ಬರೋ ಗಂಟೆ ಏನಂತ ಗೊತ್ತಿಲ್ಲ, ಸುಮ್ಮನೆ ಇರೋದಿರಲಿ ಅಂತ ಹಾಕೋತೀನಿ. ಚಲೋ ಬನ್ನಿ.
ಚಲೋ ಮತ್ತೆ ಹೋಗೋಣ ಇವಾಗ. ಮತ್ತೆ ಗಾಡಿ ಸ್ಟಾರ್ಟ್ ಮಾಡಿ ಇಟ್ಟಿದ್ದೀನಿ, ಗಾಡಿ ರನ್ನಿಂಗಲ್ಲಿದೆ. ಸ್ವಲ್ಪ ಹೊತ್ತು ರನ್ ಆಗ್ಬೇಕು ಯಾವಾಗಲೂ ಗಾಡಿ. ಫಸ್ಟ್ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ಮೇಲೆ ರನ್ ಆಗಬೇಕು. ಇವತ್ತು ಬೆಳಗ್ಗೆ ಏನು ತೆಗ್ದಿಲ್ಲ, ಅದಕ್ಕೆ ಗಾಡಿ ರನ್ನಿಂಗಲ್ಲಿ ಇಟ್ಟಿದ್ದೀನಿ.
ಅವನೇ ಎಂಟ್ರೆನ್ಸ್ ಗಣಪತಿ ನೋಡಿ, ಉಪ್ಲಿನ ಚಲ.
ಮೂರು.
ಹಾ, ಟಿ ಶರ್ಟ್ ಹಾಕೊಂಡು ಹೋಗ್ಬಿಡ್ರಿ ಎಲ್ಲರೂ ಒಳಗೆ. ಹಳ್ಳ ಟ್ರಾಫಿಕ್ ಮೂವ್ಮೆಂಟ್ ಅದ.
ಮಧ್ಯಾಹ್ನ ನಾಲ್ಕು ಗಂಟೆಗೆ ಹೋಗ್ಬೇಕಾದಾಗೂ ಜನ ಜಾಸ್ತಿ ಇದ್ರು. ನಾವು ಈ ರೂಟಲ್ಲಿ ಬರ್ತೀವಿ ಅಂತ ತಿಳ್ಕೊಂಡಿರಲಿಲ್ಲ. ಬಟ್ ಆಮೇಲೆ ನೋಡಿದ್ರೆ ಈ ರೂಟಲ್ಲಿ ಬಂದ್ವಿ. ಮತ್ತು ಹಾಗೆ ನೋಡ್ಕೊಂಡು ಹೋಗ್ತಿರುವಾಗ ಜನ ಬರೋ ಟೈಮ್ನಾಗ ಮತ್ತು ಕ್ರಿಕೆಟ್ ಮುಗಿದಿತ್ತು, ಆರ್ ಸಿ ಬಿ ವಿನ್ ಆಗಿತ್ತು. ಅದರಲ್ಲಿ ಕ್ರೇಜ್ ನೋಡಬೇಕಾಗಿತ್ತು ಎಷ್ಟಿತ್ತು ಅಂತ. ಅಲ್ಲಿ ಸಿ ಎಸ್ ಕೆ ಜರ ಜನ ಕಮ್ಮಿ ಇದ್ದರು, ಆದರೆ ಆರ್ ಸಿ ಬಿ ಅವ್ರ ಕೂಗು ಮಾತ್ರ ಕಮ್ಮಿ ಇರಲಿಲ್ಲ. ನೋಡಿ ಎಷ್ಟು ಜನ ಆರ್ ಸಿ ಬಿ
ಎಲ್ಲ ಮೀಡಿಯಾದವ್ರು ಎಂಟ್ರಿ.